Audio Jungle.
ನಿನ್ನೆ ಮಾಡಿದ್ದ ನಮ್ಮ ಆಲೂರಿನ ವಾಸ್ತುಸ್ಥಿತಿಯ ವರದಿಯಿಂದಾಗಿ ವರದಿಯನ್ನು ನೋಡಿದ ಜಿಲ್ಲಾಧಿಕಾರಿಗಳು ಹಾಗೂ ಹಾಸನದ ಜನತೆ ನೋಡಿ ಎಲ್ಲೆಡೆ ಸದ್ದು ಮಾಡಿದೆ. ಸಮಸ್ಯೆಗಳನ್ನು ಪರಿಗಣಿಸಿ ಸ್ಪಂದಿಸಿದ ಜಿಲ್ಲಾಧಿಕಾರಿಯವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಇಂಜಿನಿಯರ್ಗಳಿಗೆ ಅಗತ್ಯ ಕ್ರಮ ತೆಗೆದುಕೊಳ್ಳುವಂತೆ ಎಚ್ಚರಿಕೆಯಲ್ಲಿ ನೀಡಿದ ಬೆನ್ನಲ್ಲೇ ಬೆಳ್ಳಂಬೆಳಗ್ಗೆ ರಸ್ತೆ ಗುಂಡಿ ಬಿದ್ದ ಸ್ಥಳಗಳಿಗೆ ಇಂಜಿನಿಯರ್ ಕವಿತಾ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯರು ಭೇಟಿ ನೀಡಿದ್ದಾರೆ. ನಿನ್ನೆ ಮಾಡಿದ ವರದಿ ಪ್ರಕಟವಾದ ಬೆನ್ನಲ್ಲೇ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಗುಂಡಿ ಬಿದ್ದಿದ್ದ ಸ್ಥಳಗಳಿಗೆ ಪಟ್ಟಣ ಪಂಚಾಯಿತಿಯ ಪ್ರಭಾವ ಇಂಜಿನಿಯರ್ ಕವಿತಾ ಹಾಗೂ ಬೆರಳೆಣಿಕೆಯಷ್ಟೇ ವಾರ್ಡ್ನ ಸದಸ್ಯರು ತಾತ್ಕಾಲಿಕ ಗುಂಡಿ ಮುಚ್ಚುವ ಕಾಮಗಾರಿಯಲ್ಲಿ ಮುಂದಾದರು. ಆಲೂರು ಪಟ್ಟಣ ಪಂಚಾಯಿತಿ ಪ್ರಭಾರ ಇಂಜಿನಿಯರ್ ಕವಿತಾ, ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯ ಶಿವಣ್ಣ, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ನಿಂಗರಾಜು, ಸದಸ್ಯ ಹರೀಶ್ ರಸ್ತೆಗಳನ್ನು ಗುಂಡಿ ಬಿದ್ದಿದ್ದ ಜಾಗಗಳಿಗೆ ಭೇಟಿ ನೀಡಿ ಗುಂಡಿಗಳನ್ನು ತಾತ್ಕಾಲಿಕವಾಗಿ ಮುಚ್ಚಿಸಲು ಮುಂದಾದರು. ಜಿಲ್ಲೆಯಾದ್ಯಂತ ಸುಮಾರು ಒಂದು ತಿಂಗಳಿನಿಂದಲೂ ಮಳೆಯಾಗುತ್ತಿದ್ದು, ಕಳೆದ ಎರಡು ಮೂರು ದಿನಗಳಿಂದ ಮಳೆಯ ಪ್ರಮಾಣ ಜಾಸ್ತಿಯಾಗಿದ್ದು, ಆಲೂರು ಪಟ್ಟಣದ ಚರಂಡಿಯ ವ್ಯವಸ್ಥೆ ಸರಿಯಾಗಿ ಇಲ್ಲದ ಕಾರಣ ಮಳೆಯ ನೀರು ಚರಂಡಿಗೆ ಹರಿಯದೆ ಎಲ್ಲೆಡೆ ರಸ್ತೆಯಲ್ಲೇ ನಿಲ್ಲುತ್ತಿದೆ. ಪ್ರತಿನಿತ್ಯ ಸಾವಿರಾರು ವಾಹನಗಳು ಚಲಿಸುವುದರಿಂದ ಪ್ರತಿ ವರ್ಷವೂ ಈ ರಸ್ತೆಯು ಗುಂಡಿ ಬೀಳುತ್ತಲೇ ಇದೆ. ಕೆಲವೊಂದೆಡೆ ಚರಂಡಿ ಇದ್ದರೂ ಚರಂಡಿಯ ನೀರು ಸರಾಗವಾಗಿ ಒಂದೆಡೆ ಹರಿದು ಹೋಗುವಂತೆ ಮಾಡಿರುವ ಚರಂಡಿಗಳು ಇಲ್ಲ. ಕೆಲವೊಂದೆಡೆ ಚರಂಡಿಗಳು ಇದ್ದರೂ ವರ್ತಕರು ಹಾಗೂ ಸ್ಥಳೀಯ ನಿವಾಸಿಗಳು ತಮ್ಮ ತಮ್ಮ ವೈಯಕ್ತಿಕ ವಾಹನಗಳನ್ನು ನಿಲುಗಡೆಗೊಳಿಸಲು ಮುಚ್ಚಿ ಹಾಕಿದ್ದಾರೆ. ಕೆಲವೊಂದು ಬಡಾವಣೆಯಲ್ಲಿ ರಸ್ತೆ ಬದಿಯಲ್ಲಿ ಚರಂಡಿ ವ್ಯವಸ್ಥೆಯೇ ಇಲ್ಲದೆ ಮತ್ತೊಬ್ಬರ ಮನೆಯ ಮುಂದೆ ಮನೆಯ ಕಲುಷಿತ ನೀರು ಹರಿಯುತ್ತಿದೆ. ಹಲವಾರು ವರ್ಷಗಳಿಂದ ಹೀಗೆ ಹಲವಾರು ಚರಂಡಿಗಳು ಮುಚ್ಚಿ ಹೋಗಿವೆ. ಇರುವ ಚರಂಡಿಯ ನೀರು ಎಲ್ಲೆಲ್ಲಿಂದ ಬರುತ್ತಿದೆ, ಎಲ್ಲಿಗೆ ಹೋಗುತ್ತಿದೆ, ಎಲ್ಲಿಗೆ ಹೋಗಬೇಕು, ಅದಕ್ಕೆ ಏನು ಮಾಡಬೇಕು ಎಂದು ಪಟ್ಟಣ ಪಂಚಾಯಿತಿಯಾಗಲಿ ಪಿಡಬ್ಲ್ಯೂ ಇಲಾಖೆಯಾಗಲಿ ಸೂಕ್ತ ಪರಿಹಾರ ಕಂಡುಕೊಂಡಿಲ್ಲ. ಪಟ್ಟಣ ಪಂಚಾಯಿತಿ ಪೌರ ಕಾರ್ಮಿಕರು ಕಣ್ಣಿಗೆ ಕಾಣಿಸುವ ಚರಂಡಿಗಳನ್ನು ಕೆಲವು ದಿನ ಶುಚಿಗೊಳಿಸುವುದು ಮತ್ತೆ ಸುಮ್ಮನಾಗುವುದೇ ಆಗಿದೆ. ಇದನ್ನು ವಾರ್ಡಿನ ಸದಸ್ಯರು ಸಹ ತಲೆಕೆಡಿಸಿಕೊಳ್ಳುತ್ತಿಲ್ಲ. ಅವೈಜ್ಞಾನಿಕ ಕಾಮಗಾರಿಕೆಯಿಂದ ಮಾಡಿದ ಈ ರಸ್ತೆಯು ಆಗಾಗ್ಯೇ ಎಲ್ಲೆಡೆ ಗುಂಡಿ ಬಿದ್ದಿದ್ದು ಕೋಟ್ಯಾಂತರ ರು ನಷ್ಟವಾಗುತ್ತಿದೆ. ಆಲೂರು ಪಟ್ಟಣದ ಮುಖ್ಯ ರಸ್ತೆ ಹಾಗೂ ವೃತ್ತಗಳನ್ನು ಅಗಲೀಕರಣ ಮಾಡಿ ಅಭಿವೃದ್ಧಿಗೊಳಿಸುವಂತೆ ಹಲವಾರು ವರ್ಷಗಳಿಂದ ಸ್ಥಳೀಯ ನಿವಾಸಿಗಳು, ಸಾರ್ವಜನಿಕರು, ಕೆಲ ಜನಪ್ರತಿನಿಧಿಗಳು, ಸಂಘಟನೆಯ ಮುಖಂಡರುಗಳು ಹಲವಾರು ಬಾರಿ ಹೋರಾಟ ನಡೆಸಿದ್ದಾರೆ. ಹಾಗೆಯೇ ಒತ್ತುವರಿ ಮಾಡಿರುವ ಪ್ರಭಾವಿಗಳು, ರಾಜಕೀಯ ಕುತಂತ್ರಿಗಳು, ಆಡಳಿತ ನಡೆಸಿದ ಶಾಸಕರ ಪ್ರಭಾವಿ ಅನುಯಾಯಿಗಳಿಂದಾಗಿ ಮುಖ್ಯ ರಸ್ತೆ ಕಾಮಗಾರಿ, ಚರಂಡಿ ಕಾಮಗಾರಿಗಳಂತ ಅಭಿವೃದ್ಧಿ ಕಾಮಗಾರಿಗೆ ತೊಂದರೆಯಾಗುತ್ತಿದೆ. ವರದಿಯ ಬೆನ್ನಲ್ಲೇ ಸ್ಥಳಕ್ಕೆ ಭೇಟಿ ನೀಡಿದ ಪಟ್ಟಣ ಪಂಚಾಯಿತಿ ಇಂಜಿನಿಯರ್ ಕವಿತಾ ಎಡಬಿಡದೆ ಸುರಿಯುತ್ತಿರುವ ಮಳೆಯಲ್ಲಿ ರಸ್ತೆ ಗುಂಡಿ ಬಿದ್ದಿರುವ ಜಾಗಗಳಿಗೆ ಭೇಟಿ ನೀಡಿ ಪ್ರಯಾಣಿಕರಿಗೆ, ಸಾರ್ವಜನಿಕರಿಗೆ ಅನುಸಾರಕ್ಕೆ ತಾತ್ಕಾಲಿಕವಾಗಿ ಅನುಕೂಲವಾಗುವಂತೆ ಗುಂಡಿ ಮುಚ್ಚಿಸಿದ್ದಾರೆ. ಮಾಧ್ಯಮದ ವರದಿಗೆ ಪ್ರತಿಕ್ರಿಯಿಸಿದ ಅವರು, ಆಲೂರು ಪಟ್ಟಣದ ಕೊನೆಯ ಪೇಟೆ ವೃತ್ತಕ್ಕೆ ಎರಡು ವರ್ಷಗಳ ಹಿಂದೆಯೇ ಪಿಡಬ್ಲ್ಯೂ ಇಲಾಖೆಗೆ ರಸ್ತೆ ಅಭಿವೃದ್ಧಿಗಾಗಿ ಎರಡು ಕೋಟಿ ರು ಅನುದಾನ ಬಂದಿದ್ದು, ಈ ಕಾಮಗಾರಿಯನ್ನು ಪಿಡಬ್ಲ್ಯೂ ಇಲಾಖೆ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು ಕೈಗೊಂಡಿರುವುದಿಲ್ಲ. ಪಟ್ಟಣ ಪಂಚಾಯಿತಿ ಇಲಾಖೆಯಿಂದ ಕಾಮಗಾರಿ ನಡೆಸಲು ಸಾಧ್ಯವಿಲ್ಲ. ನಾವು ಸಹ ಪಿಡಬ್ಲ್ಯೂ ಇಲಾಖೆಯು ಕಾಮಗಾರಿಯನ್ನು ಈ ವರ್ಷ ಮಾಡುತ್ತಾರೆ, ಮುಂದಿನ ವರ್ಷ ಮಾಡುತ್ತಾರೆ ಎಂದು ಪ್ರತಿ ವರ್ಷವೂ ಕಾಯುತ್ತಿದ್ದೇವೆ. ಆದರೆ ಪಿಡಬ್ಲ್ಯೂ ಇಲಾಖೆಯು ರಸ್ತೆ ಅಗಲೀಕರಣಕ್ಕೆ ಅಡ್ಡಿಯಾಗುತ್ತಿರುವ ಕಟ್ಟಡಗಳನ್ನು ಪಟ್ಟಣ ಪಂಚಾಯಿತಿಯು ತೆರವುಗೊಳಿಸಿ ಕೊಡುತ್ತಿಲ್ಲ ಎಂದು ನಮ್ಮ ಮೇಲೆ ಆರೋಪ ಮಾಡುತ್ತಿದೆ.
ಕಾಮಗಾರಿಯನ್ನು ಪ್ರಾರಂಭಿಸುವ ಮುನ್ನವೇ ಪಿಡಬ್ಲ್ಯೂ ಇಲಾಖೆಯು ನಗರದ ಸ್ಥಳೀಯ ಸಂಸ್ಥೆಗಳ ಬಳಿ ಚರ್ಚೆ ನಡೆಸಿ ಕಾಮಗಾರಿಯ ತೀರ್ಮಾನ ತೆಗೆದುಕೊಳ್ಳಬೇಕಿತ್ತು. ಮುಂದಿನ ಆಗು ಹೋಗುಗಳ ಬಗ್ಗೆ ಯೋಚಿಸಿ ಕಾಮಗಾರಿ ಪ್ರಾರಂಭಿಸಬೇಕಿತ್ತು. ಆದರೆ ಕಾರ್ಯಾದೇಶದ ನಂತರ ಬಂದು ಕಟ್ಟಡಗಳನ್ನು ತೆರವು ಮಾಡಿಕೊಡಿ ಎಂದು ಪಟ್ಟಣ ಪಂಚಾಯಿತಿ ಇಲಾಖೆಯ ಮೇಲೆ ಆರೋಪ ಮಾಡುತ್ತಿದೆ. ಪಿಡಬ್ಲ್ಯೂ ಇಲಾಖೆಗೆ ಕಾಮಗಾರಿಯ ಬಗ್ಗೆ ಇಚ್ಛಾಶಕ್ತಿ ಇಲ್ಲದಿದ್ದರೆ ಮುಂಜಾಗ್ರತೆ ವಹಿಸಿ ಟೆಂಡರ್ ಕರೆದು ಕಾಮಗಾರಿ ನಡೆಸಬೇಕಿತ್ತು. ಸರಿಯಾದ ಕ್ರಮದಲ್ಲಿ ಕಾಮಗಾರಿ ನಡೆಸಿದ್ದರೆ ಕಾಮಗಾರಿಯು ಕಳೆದ ವರ್ಷದಲ್ಲೇ ಪೂರ್ಣಗೊಳ್ಳಬೇಕಿತ್ತು. ಈಗ ಪಟ್ಟಣ ಪಂಚಾಯಿತಿ ಸಹಕಾರ ನೀಡುತ್ತಿಲ್ಲ ಎಂಬ ಕುಂಟು ನೆಪ ಹೇಳುತ್ತಿದೆ. ಸಹಜವಾಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ರಸ್ತೆ ಬರುವುದರಿಂದ ನೋಡುಗರಿಗೆ ಪಟ್ಟಣ ಪಂಚಾಯಿತಿಯ ತಪ್ಪು ಎಂದು ಅನಿಸುತ್ತದೆ. ಈ ಕಾಮಗಾರಿಯನ್ನು ಪಿಡಬ್ಲ್ಯೂ ಇಲಾಖೆ ವಹಿಸಿಕೊಂಡಿದ್ದರಿಂದ ಪಟ್ಟಣ ಪಂಚಾಯಿತಿ ಇಲಾಖೆ ಮಾಡಲು ಸಾಧ್ಯವಿಲ್ಲ. ಪಟ್ಟಣ ಪಂಚಾಯಿತಿಗೆ ಬರುವ ಅನುದಾನವು ಪಟ್ಟಣ ಪಂಚಾಯಿತಿಯ ವಾರ್ಡ್ಗಳಿಗೆ ಸಾಕಾಗುತ್ತಿಲ್ಲ. ಆದರೂ ಕೂಡ ಕಳೆದ ಬಾರಿಯಿಂದ ಮಾಧ್ಯಮಗಳಿಗೆ ರಸ್ತೆ ಗುಂಡಿ ಬೀಳುತ್ತಿರುವ ಬಗ್ಗೆ ಸುದ್ದಿಯಾಗುತ್ತಿರುವುದರಿಂದ ಮೂವತ್ತೈದು ಲಕ್ಷ ರು ವೆಚ್ಚದಲ್ಲಿ ಇನ್ನೂರೈವತ್ತು ಮೀಟರ್ ಮರು ಡಾಂಬರೀಕರಣ ಮಾಡಲಾಗಿತ್ತು. ಪಿಡಬ್ಲ್ಯೂ ಇಲಾಖೆ ರಸ್ತೆ ಕಾಮಗಾರಿಯನ್ನು ಸಂಪೂರ್ಣಗೊಳಿಸಿದರೆ ಸಮಸ್ಯೆಗೆ ಶಾಶ್ವತ ಪರಿಹಾರವಾಗುತ್ತದೆ. ಪಟ್ಟಣ ಪಂಚಾಯಿತಿ ಇಲಾಖೆಯು ಸಾಧ್ಯವಾದಷ್ಟು ಪದೇ ಪದೇ ಗುಂಡಿ ಬೀಳುವ ಜಾಗವನ್ನು ಶಾಶ್ವತವಾಗಿ ಸರಿಪಡಿಸಿಕೊಳ್ಳಬಹುದು. ಮುಖ್ಯ ರಸ್ತೆ ಕಾಮಗಾರಿ ಅಭಿವೃದ್ಧಿಪಡಿಸಲು ಪಟ್ಟಣ ಪಂಚಾಯಿತಿಯ ಸದಸ್ಯರ ಎಲ್ಲರ ಸಹಕಾರವೂ ಇದೆ. ಆದರೆ ಅನುದಾನದ ಕೊರತೆಯಿಂದ ಕೆಲಸ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದರು.
ಅದಕ್ಕೆ ನಾವು ಪರ್ಮನೆಂಟ್ ಸೊಲ್ಯೂಷನ್ ಕೊಡ್ಬೇಕಂದ್ರೆ ಅದನ್ನ ಪೂರ್ತಿ ತೆಗೆದ್ಬಿಟ್ಟು ಬೇಸ್ ಲೆವೆಲಿಂದ ಹೊಸದಾಗಿ ಹೈಟಾಗಿ ಡ್ರೈ ಇದು ಮಾಡಿ ರಸ್ತೆ ಮಾಡಿ ಪಕ್ಕಕ್ಕೆ ಡ್ರೈನೇಜನ್ನ ರಸ್ತೆಗಿಂತ ಕೆಳಗೆ ಇಳಿಸಿದ್ರೆ ಸೊ ಅಟ್ಲೀಸ್ಟ್ ಇಲ್ಲಿ ಏನಾದರೂ ಜಲ ಇದ್ರೂ ಅದು ಡ್ರೈನೇಜ್ ಒಳಗಡೆ ಹೋಗುತ್ತೆ. ಅವಾಗ ರಸ್ತೆ ಶಾಶ್ವತವಾಗಿ ಗುಣಮಟ್ಟನ ಕಾಪಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ.
ಮೇಡಮ್, ಕಾಮಗಾರಿಗೆ ಸಾರ್ವಜನಿಕರದ್ದಾಗಲಿ ಅಥವಾ ವರ್ತಕರಾಗಲಿ ಅಥವಾ ಸದಸ್ಯರದ್ದು ಯಾರ್ದಾರ ಒತ್ತ ಏನೋ ವಿರೋಧ ಇದೆಯಾ?
ಇಲ್ಲ, ನನ್ ನಾವು ನನ್ ನಮಗೆ ಕೇಳ್ಪಟ್ಟಿರಂಗೆ ಒಂದು ಯಾರದೇ ಒಂದು ಕಟ್ಟಡ ಒಡಿ ಹೊಡಿಬೇಕಂದ್ರೆ ಅವ್ರಿಗೆ ನೋಟಿಸ್ ಕೊಟ್ಟು ಅದು ಮ- ಮ- ರಸ್ತೆ ಜಾಗಕ್ಕೆ ಸೇರುತ್ತೋ ಅಥವಾ ಅವ್ರ ಸ್ವಂತದೋ ಅದನ್ನೆಲ್ಲ ನೋಡಿಕೊಂಡು ನಾವು ಹೊಡಿಬೇಕಾಗುತ್ತೆ. ಏಕಾಏಕಿ ಬಂದು ಆ ಒಂದು ಕಟ್ಟಡನ ಒಡೆಯೋದಕ್ಕಾಗಲ್ಲ. ಸೊ ಕೆಲವರು ನಮಗೆ ಗೊತ್ತಿರಂಗೆ ಹೋದ್ ಸತಿ ಕೆಲವರು ಕೆಲವರೇ ಕೆಲವರು ಇನ್ ಆ, ಒಂದಷ್ಟು ಜನ ಸಹಕಾರ ನೀಡಿದ್ದಾರೆ, ಒಂದಷ್ಟು ಜನ ಆ, ವಿರೋಧ ವ್ಯಕ್ತಪಡಿಸಿದ್ದಾರೆ. ಬಟ್ ಕಾನೂನಿನ ಮುಂದೆ ಎಲ್ಲರೂ ಒಂದೇನೆ. ಇದು ಸಾರ್ವಜನಿಕರಿಗೋಸ್ಕರ ಮಾಡ್ತಾ ಇರೋದ್ರಿಂದ ಅವರು ತಮ್ಮ ವ್ಯಾಪ್ತಿ ಮೀರಿ ಮುಂದೆ ಬಂದು ನಮಗೆ ವಿರೋಧ ವ್ಯಕ್ತಪಡಿಸೋಕ್ಕಾಗಲ್ಲ. ಸೊ ಒಂದು ಪೊಲೀಸ್ ಪ್ರೊಟೆಕ್ಷನ್ ಎಲ್ಲ ತಗೊಂಡು ಅವರಿಗೆ ಮುಂಚೆನೆ ಎಲ್ಲ ನೋಟಿಸ್ ಕೊಟ್ಕೊಂಡು ಅವ್ರದ್ದು ಏನಾರು ಇದ್ರೆ ಥಿಂಗ್ಸು ವ್ಯಾಲ್ಯೂಬಲ್ ಅದನ್ನ ಒಳಗಡೆ ಇಟ್ಕೊಂಡು ನಮಗೆ ಅವರು ಸಹಕಾರ ಮುಂದಿನ ದಿನಗಳಲ್ಲಾದರೂ ನೀಡಬೇಕಾಗತ್ತೆ. ನೀಡಲಿಲ್ಲ ಅಂತಂದ್ರೆ ನಾವು ಕಾನೂನು ರೀತಿ ಏನು ಮಾಡಬೇಕು, ಪಿ ಡಬ್ಲ್ಯೂ ಡಿ ಅವರು ಸೊ ಒಂದು ಹೊಡಿಬೇಕಂತಂದ್ರೆ ಪಿ ಡಬ್ಲ್ಯೂ ಡಿ ಅವರು ಮುಂದೆ ಬರಬೇಕು. ಅವರು ಸಹಕಾರ ಇಂದಲೇ ಏನೂ ಆಗಲ್ಲ. ಅವ್ರು ಬಂದ್ರೆ ಪಟ್ಟಣ ಪಂಚಾಯತಿ ಸಹಕಾರ ನೀಡ್ತೀವಿ, ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಸಹಕಾರ ನೀಡ್ತೀವಿ.